ಹಾಗಾಗಿ ಬಳ್ಳಾರಿ ಶಿಫ್ಟಿಂಗ್ ಬಗ್ಗೆ ಕೈ ಬಿಟ್ಟಿದೆ. ತೊಂದರೆ ಇಲ್ಲ. ಒಂದ್ ತರದಲ್ಲಿ ಬಳ್ಳಾರಿ ಅಧಿಕಾರಿಗಳು ನಿರಾಳ ಆಗ್ಬಿಟ್ರು ಈಗ. ಈಗ ಅವ್ರಿಗೆ ಸಮಸ್ಯೆ ಕಡಿಮೆ ಆಯ್ತು. ಈಗ ಪರಪ್ಪನಗ್ರಹದ ಅಧಿಕಾರಿಗಳಿಗೆ ಸಮಸ್ಯೆ ಹಂಗೆ ಕಂಟಿನ್ಯೂ ಆಯ್ತು ಒಂದ್ ಕಡೆ. ಮತ್ತೆ ಇನ್ನ ಮಿನಿಮಮ್ ಫೆಸಿಲಿಟಿ ಅದನ್ನ ಹೇಳಿದೆ ಕೋರ್ಟ್, ಏನೋ ಒಂದ್ ಎಕ್ಸ್ಟ್ರಾ ಬೆಡ್ ಒಂದು ತಲೆ ತಿಂಬ ಕೇಳಿದ್ರೆ ಅಂತದ್ ಕೊಡಿ ಅಂತ. ಮತ್ತೆ ಅವ್ರ ದುಡ್ಡಲ್ಲಿ ಯಾವುದೇ ಫೆಸಿಲಿಟಿ ತಗೊಳಕ್ ಅವಕಾಶ ಇಲ್ಲ ಅಂತಾನು ಹೇಳಿದೆ. ಮತ್ತೆ ಇನ್ನೂ ಒಂದ್ ಹೇಳಿದೆ, ಏನಾದ್ರೂ ಮಿಸ್ಬಿಹೇವಿಯರ್ ನಡೆದ್ರೆ ಆ ಅಧಿಕಾರಿಗೆ ಎಲ್ಲಾ ಪವರ್ ಇದೆ ಟ್ರಾನ್ಸ್ಫರ್ ಶಿಫ್ಟ್ ಮಾಡಕ್ಕೆ ಅಂತ. ಅದು ಆಪ್ಷನ್ ಮತ್ತೆ ಜೈಲ್ ಅಧಿಕಾರಿಗಳಿಗೆ ಬಿಟ್ಟಿದೆ.
ಓಕೆ ಓಕೆ ನಾನಿದೀಗ ಸಂಕೇತ್ ಅಣಿಗೆ
ಬರ್ಬೇಕಂತಾನೆ ಇಲ್ಲ ಅದು.
ನಾನೀಗ ಸಂಕೇತ್ ಅಣಿಗೆ ಸರ್ನ ಮಾತಾಡ್ತೀನಿ ಸರ್. ಸಂಕೇತ್ ಅಣಿಗೆ ಸರ್ನ ಮಾತಾಡ್ತೀನಿ. ಸಂಕೇತ್ ಸರ್, ಈಗ ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ದರ್ಶನ್ ಪವರ್ಫುಲ್ ಮನುಷ್ಯ, ಒಳ್ಳೊಳ್ಳೆ ವಕೀಲರು ಇಟ್ಕೊಳ್ಳಬಹುದು, ಮನವಿ ಮಾಡಿಸಬಹುದು. ಜೊತೆಗೆ ಇಂಥ ಸಂದರ್ಭದಲ್ಲಿ ದರ್ಶನ್ ಕಡೆಯಿಂದ ಏನೇ ಅರ್ಜಿ ಬಂದರೂ ಕೂಡ ಇದು ದೇಶ, ರಾಜ್ಯದ ಆಚೆಗೂ ಕೂಡ ಸುದ್ದಿ ಹೋಗುವಂಥ ವಿಚಾರ, ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಪ್ರತಿಯೊಬ್ಬ ವಿಚಾರಣಾಧೀನ ಖೈದಿ ಕೂಡ ಅಕಸ್ಮಾತ್ ಈ ಸಂದರ್ಭದಲ್ಲಿ ಪರಪ್ಪನಗ್ರಹಾರ ಜೈಲಲ್ಲಿದ್ದರೆ ಅವರೆಲ್ಲರೂ ಕೂಡ ಸೂರ್ಯನ ಬೆಳಕನ್ನು ನೋಡದೆ ಫಂಗಸ್ ಫ್ಯಾಕ್ಟ್ರಿ ಆಗಿರ್ತಕ್ಕಂಥ ಪರಪ್ಪನಗ್ರಹಾರದಲ್ಲಿ ಬದುಕೋದು ಹೇಗೆ ಅಂತ, ಅದೇ ನಿಜ ಆಗಿದ್ರೆ.
ಮೊದಲನೇದ್ದು ಎಲ್ಲರಿಗೂ ಮಾನವ ಹಕ್ಕು ಅನ್ನೋದೊಂದು ಇರ್ತದೆ. ಆ ಪ್ರಕಾರ ಎಲ್ಲರಿಗೂ ಕೈದಿ ಆದ್ರೂ ಕೂಡ ಅವರು ಮನುಷ್ಯರೇ, ಮನುಷ್ಯರ ತರಾನೇ ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ಬೇಕು. ಅವ್ರು ತಪ್ಪು ಏನೇ ಮಾಡಿದ್ರು ಕೂಡ ತಪ್ಪಿಗೆ ಅವ್ರಿಗೆ ಶಿಕ್ಷೆ ಆಗಿರ್ತದೆ, ಅಥವಾ ಶಿಕ್ಷೆ ಆಗೋಕ್ಕಿಂತ ಪ್ರಕರಣ ಪೂರ್ವದಲ್ಲಿ ತನಿಖೆ ಆಗ್ತಾ ಇರ್ತದೆ, ಅಥವಾ ವಿಚಾರಣಾಧೀನ ಕೈದಿಗಳು ಇರ್ತಾರೆ. ಅವ್ರು ಅಪರಾಧ ಮಾಡಿದ್ದಾರೆ ಅಂತ ಹೇಳಿ ಅವ್ರನ್ನ ತೀರ್ಪಾಗುವವರೆಗೆ ಅವ್ರು ವಿಚಾರಣಾಧೀನ ಕೈದಿಗಳೇ, ಅವ್ರನ್ನ ತಪ್ಪಿತಸ್ಥರು ಅಂತ ಹೇಳೋದಕ್ಕಾಗೋದಿಲ್ಲ. ಅವರಿಗೆ ಮನುಷ್ಯರ ತರಾನೇ ನೋಡ್ಬೇಕಾಗ್ತದೆ. ಎಲ್ಲಾ ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಆಗದಂಗೆ ಅವ್ರ ಜೊತೆಗೆ ಟ್ರೀಟ್ಮೆಂಟ್ ಕೊಡ್ಬೇಕಾಗ್ತದೆ. ಬಟ್ ಈ ಪ್ರಸ್ತುತ ಪ್ರಸಂಗಕ್ಕೆ ನೀವು ಅದನ್ನ ಹೋಲಿಕೆ ಮಾಡಿ ನೋಡಿದಾಗ ಹಿಂದೆನೂ ಕೂಡ ಒಂದ್ ಬಾರಿ ಹೇಳಿದ್ರು ಯಾರು ಇದೇ ವ್ಯಕ್ತಿ ಆರೋಪಿ, ಏನಂದ್ರೆ ಆಪರೇಷನ್ ಆಗ್ಬೇಕು, ಬೆನ್ನು ನೋವು ಇದೆ, ಮಾಡದೇ ಇದ್ರೆ ಬದುಕಕ್ಕಾಗಲ್ಲ, ಅಷ್ಟೊಂದು ನೋವು ಇದೆ ಅಂತ ಹೇಳಿ. ಅದನ್ನ ಕೋರ್ಟು ನಂಬಿನೂ ನಂಬಿತ್ತು. ಆ ಪ್ರಕಾರ ಕೆಲವೊಂದು ವಾದ ವಿವಾದಗಳನ್ನು ಕೇಳಿತ್ತು, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಕೂಡ ಮಾಡಿದ್ರು. ಸರ್ಜರಿ ಇಮಿಡಿಯೇಟ್ ಆಗಿ ಮಾಡ್ಲೇಬೇಕು, ಅದಕ್ಕಾಗಿ ಅವ್ರನ್ನ ಬಿಡುಗಡೆನೂ ಮಾಡ್ಲಾಯ್ತು ಸ್ವಲ್ಪ ದಿನದ ಮಟ್ಟಿಗೆ ಜಾಮೀನಿನ ಮೇಲೆ. ನಂತರ ಏನಾಯ್ತು, ಆಪರೇಷನ್ ಆಯ್ತಾ, ಓಡಾಡಿದ್ರ ಅನ್ನೋದು ಸಮಾಜದಲ್ಲಿ ಎಲ್ಲ ಎದುರುಗಡೆ ಇದೆ, ಮಾಧ್ಯಮದ ಎದುರುಗಡೆ ಇದೆ, ಕೋರ್ಟಿನ ಎದುರುಗಡೆ ಇದೆ. ಕೋರ್ಟಿನ ಜಜ್ಮೆಂಟ್ ನಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಅದರ ಬಗ್ಗೆ ಉಲ್ಲೇಖ ಮಾಡಿದೆ. ಹಾಗಾಗಿ ಈ ಹೇಳಿಕೆಯನ್ನ ಏನ್ ಹೇಳ್ತಾ ಇದಾರಲ್ಲ, ನನಗೆ ಫಂಗಸ್ ಆಗಿದೆ ಅಥವಾ ಫಂಗಸ್ ತುಂಬಾ ತುಂಬಿಕೊಂಡಿದೆ ಅನ್ನೋದಾಗ್ಲಿ ಅಥವಾ ಬಿಸಿಲು ಕಂಡಿಲ್ಲ ಅನ್ನೋದಾಗ್ಲಿ, ನೇರವಾಗಿ ಇದನ್ನು ನಂಬುವಂತ ವಿಚಾರ ಅಲ್ಲ. ಅದನ್ನ ಸ್ವಲ್ಪ ಪರೀಕ್ಷಿಸಿ ಪರಿಶೀಲಿಸಿ ನೋಡ್ಬೇಕಾಗಿರುವಂತ ವಿಚಾರ.
ಅವ್ರು ಹೇಳಿರೋದೆಲ್ಲ ಸುಳ್ಳು ಅಂತ ನಾನು ಹೇಳಲ್ಲ, ಆದ್ರೆ ಹೇಳಿರೋದೆಲ್ಲ ಸತ್ಯ ಇರ್ತದೆ ಅಂತ ಹಿಂದಿನ ಉದಾಹರಣೆಗಳು ಏನಿತ್ತಲ್ಲ ಅದು ಸುಳ್ಳು ಮಾಡಿದಾವೆ. ಹಾಗಾಗಿ ಇವ್ರು ಹೇಳೋದನ್ನ ಪ್ರತಿಯೊಂದನ್ನ ನೇರವಾಗಿ ವೇದವಾಕ್ಯ ಅಥವಾ ಸತ್ಯನೇ ಹೇಳ್ತಾ ಇದಾರೆ ಅಂತ ನಂಬೋದು ಕಷ್ಟ ಆಗ್ತದೆ ಈಗಾಗಲೇ ನಡೆದಿರೋ ಘಟನೆಯಿಂದ. ಇದು ಮೊದಲೇದ್ದು. ಎರಡನೇದ್ದು, ಇವ್ರು ಹೇಳೋ ಪ್ರಕಾರ ಅಷ್ಟೊಂದು ದುಸ್ಥಿತಿಯ ಅದರಲ್ಲಿ ಆವರಿಸಿದೆ ಅಥವಾ ಅಷ್ಟೊಂದು ಅನಾಚಾರ ಆವರಿಸಿದೆ ಅದರಲ್ಲಿ ಅಂತ ಅನ್ನೋದಾದ್ರೆ, ಅಥವಾ ಅನಾಚಾರದ ಅನಾವರಣ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದಾಗಿತ್ತು ಅಂತಂದ್ರೆ ಅದಕ್ಕೊಂದು ಎನ್ಕ್ವೈರಿ ಮಾಡ್ಬೇಕು. ಈಗಾಗಲೇ ಕಂಪ್ಲೇಂಟ್ ಕೊಡ್ಬೇಕಾಗ್ತದೆ ಮೇಲಿನ ಅಧಿಕಾರಿಗಳಿಗೆ, ಸರಿಯಾಗಿ ಟ್ರೀಟ್ಮೆಂಟ್ ಮಾಡದೇ ಇದ್ರೆ, ಅಥವಾ ಅವ್ರಿಗೆ ಸರಿಯಾಗಿ ನಡ್ಕೊಳ್ದೇ ಇದ್ರೆ, ಅಥವಾ ಅಲ್ಲಿ ಡಾಕ್ಟರ್ಸ್ ಇರ್ತಾರೆ, ಡಾಕ್ಟರ್ ಮುಂದೆ ಏನಾದ್ರು ಇವ್ರು ಕಂಪ್ಲೇಂಟ್ ಮಾಡಿರ್ಬೇಕು. ಇವ್ ಯಾವ್ದು ಇಲ್ದೇನೆ ನೇರವಾಗಿ ಜಡ್ಜ್ ಎದುರುಗಡೆನೆ ಇವ್ರು ಬಂದು ಕಂಪ್ಲೇಂಟ್ ಮಾಡ್ತಾರೆ ಅಂದ್ರೆ ಇದು ನನಗನ್ಸಿದ ಮಟ್ಟಿಗೆ ಅಪಾರ್ಚುನಿಸ್ಟಿಕ್ ಮೆಥಡಾಲಜಿ ಅಂತ ನಾವ್ ಹೇಳ್ತೇವೆ. ಅಂದ್ರೆ ಹೆಂಗೂ ಜಡ್ಜ್ ಬಂದಿದ್ದಾರೆ, ಅವ್ರ ಮುಂದೆ ಏನೋ ಒಂದು ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕಾಗ್ಲಿ ಅಥವಾ ಏನೋ ಒಂದು ಮಾಹಿತಿ ಕೊಡೋದಕ್ಕಾಗ್ಲಿ, ಏನೋ ಪ್ರಸಂಗವನ್ನ ಅದನ್ನ ತಿರ್ಚೋದಕ್ಕಾಗ್ಲಿ ಅಥವಾ ಪರಿಸ್ಥಿತಿಯನ್ನ ತಿರ್ಚೋದಕ್ಕಾಗ್ಲಿ ಏನೋ ಪ್ರಯತ್ನ ನಡೀತಾ ಇದೆ ಅನ್ನೋ ತರ ಅನ್ಸುತ್ತೆ ಮೇಲ್ನೋಟಕ್ಕೆ. ಬಟ್ ಇದರಲ್ಲಿ ಪರಿಸ್ಥಿತಿ ಏನಂದ್ರೆ ಇಷ್ಟೊಂದು ದುಸ್ಥಿತಿ ಈ ಇದರಲ್ಲಿ ಜೈಲಿನ ಆವರಣದಲ್ಲಿ ಅಥವಾ ಜೈಲಿನಲ್ಲಿ ಇದೆ ಅನ್ನೋದಾಗಿದ್ರೆ ಇಲ್ಲಿವರೆಗೆ ಯಾರಾದ್ರೂ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಿದ್ರೆ ಇವ್ರು ಹೇಳೋದನ್ನ ಸತ್ಯಾಸತ್ಯತೆಯನ್ನ ಪರಿಶೀಲಿಸಬಹುದು ಅಥವಾ ಅದನ್ನ ವಿಮರ್ಶಿಸಬಹುದು. ಬಟ್ ಈಗಾಗಲೇ ಯಾರು ಈ ಬಗ್ಗೆ ಜೈಲಿನ ಪರಿಸ್ಥಿತಿ ಬಗ್ಗೆ ಅಥವಾ ಇವ್ರು ಹೇಳ್ತಾ ಇರೋ ದುಸ್ಥಿತಿಯ ಆರೋಪದ ಬಗ್ಗೆ ಯಾರು ಈವರೆಗೆ ಈ ತರದ್ದು ಕಂಪ್ಲೇಂಟ್ಗಳು ಬರದೇ ಇರೋದ್ರಿಂದ ಇದು ಮೇಲ್ನೋಟಕ್ಕೆ ಸುಳ್ಳು ಅನ್ನೋ ತರ ಕಾಣ್ತದೆ ಅಥವಾ ಸುಳ್ಳು ಆರೋಪ ಅನ್ನೋ ತರ ಕಾಣ್ತದೆ. ಮತ್ತೆ ಎರಡನೇದು ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ ಇದರಲ್ಲಿ. ಈಗ ಈ ವ್ಯಕ್ತಿಗೆ ಇಷ್ಟು ದಿನ ಸಿಕ್ಕಿರೋ ಸೌಲಭ್ಯಕ್ಕೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ ನಂತರ ಅದು ಸಿಗದೆ ಇರೋದಕ್ಕೆ ಸಾಕಷ್ಟು ವ್ಯತ್ಯಾಸ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಅದನ್ನು ಗಿಟ್ಟಿಸ್ಕೊಳ್ಳೋ ಲೆಕ್ಕದಲ್ಲೂ ಇದನ್ನು ಹೇಳಿರಬಹುದು, ಅಥವಾ ಮೊದಲಿನ ಸಿಕ್ಕಿರೋ ಕಂಪ್ಯಾರಿಸನ್ ಅನ್ನು ಈಗಿನ ಪರಿಸ್ಥಿತಿಯಲ್ಲಿ ಮಾಡಿದ್ರೆ ಅದು ಅಲ್ಲೋಲ್ ಕಲ್ಲೋಲ್ ಆಗುವಂತ ಪರಿಸ್ಥಿತಿ ಇರ್ತದೆ, ಅಥವಾ ಭೂಮಿ ಆಕಾಶದ ವ್ಯತ್ಯಾಸ ಇರ್ತದೆ. ಮೊದಲು ಸಿಕ್ಕಿರೋ VIP ಟ್ರೀಟ್ಮೆಂಟ್ಗೆ ಅಥವಾ ಈಗಿರುವಂತ ಟ್ರೀಟ್ಮೆಂಟ್ಗೆ ಜನಸಾಮಾನ್ಯರ ತರ ತುಂಬಾ ವ್ಯತ್ಯಾಸ ಇರೋದ್ರಿಂದ ಆ ತರ ಅವ್ರಿಗೆ ಅನಿಸ್ತಿರ್ಬೇಕು ಅಥವಾ ಅವ್ರ ಭಾವನೆ ಇರ್ಬೇಕು ಅಂತ ನನಗನ್ಸುತ್ತೆ.
ಫೈನ್ ಫೈನ್, ಮತ್ತಷ್ಟು ಮಾತಾಡ್ತೀನಿ ಒಂದೊಂದು ಬ್ರೇಕ್ ಆದ್ಮೇಲೆ.